ಇದ್ಯಾವ ತಳಿ ಮಾಡಿರೋದು?
ಇದು ವಿಜಯ್, ಅದು ಅರ್ಕಕೂರ್ಗ್ ಎಕ್ಸೆಲ್ ಆ ಸೈಡ್ ಇರೋದು.
ಓಕೆ, ಇಲ್ಲಿ ಈ ಕಡೆದು ಇದು ವಿಜಯ್.
ಹಾಂ,
ಈ ಥರ ಏನಕ್ಕೆ ಮಾಡಿದ್ದೀರಾ ಈ ಗೂಟಗಳೆಲ್ಲ ಕಟ್ಬಿಟ್ಟು ಹಿಂಗೆ?
ಅದು ಹಬ್ಬದಾಗ ಅದು ಕೆಳಗಡೆ ಬೀಳಬಾರ್ದು ಅಂತೇಳಿ ಅದು ಮಾಡಿರೋದು.
ಓಕೆ, ಅಂದರೆ ನೀವು ಕಟಿಂಗ್ಸ್ ಹೆಂಗೆ ತಗೋತೀರಾ ಇದ್ರಲ್ಲಿ ಈಗ?
ಮಾಮೂಲಿ ನೀವು ರನ್ನರ್ಸ್ ಇದೆ ಹೇಗೆ ತಗೋತೀರಾ ಅದೇ ಥರ ನಾವು ಕಟಿಂಗ್ಸ್ ತಗೋತೀವಿ.
ಒಂದೊಂದು ಗೆಂಡು ಬಿಟ್ಬಿಟ್ಟು ಕಟ್ ಮಾಡೋದು.
ಒಂದು ಎರಡು ಮೂರು ಗೆಂಡು ಕೆಳಗಡೆಯಿಂದ ಬಿಟ್ ಬಿಟ್ಬಿಟ್ಟು ಅಲ್ಲಿಗೆ ಕಟ್ ಮಾಡ್ತೀವಿ.
ಹಾಂ, ಕಟ್ ಮಾಡಿಬಿಟ್ಟು ಪ್ಲ್ಯಾಂಟ್ ಮಾಡೋದು,
ಅದು ಮತ್ತೆ ನೆಕ್ಸ್ಟ್ ಇಯರ್ಗೆ ಮತ್ತೆ ಅದು ಗ್ರೋತ್ ಆಗುತ್ತೆ.
ಗ್ರೋತ್ ಆಗುತ್ತೆ. ಇದು ಆ ಕಡೆದು ಅರ್ಕ ಕುರ್ಕು, ಈ ಕಡೆ ವಿಜಯ್.
ವಿಜಯ್.
ಓಕೆ, ಇದು ಸಿಗಂದಿನಿ ತಳಿ.
ಇದು ಸಿಗಂದಿನಿ.
ಈ ಕಡೆದು
ಈ ಕಡೆದು ಈ ಸಲ ಜಿಯಾನ್ ಮುಂಡಿ ಅಂತೇಳಿ ಹೊಸ ತಳಿ.
ಜಿಯೋನ್ ಮುಂಡಿ, ಆ ಕಡೆದು ತೇವಮ್ಮ.
ಅದು ತೇವಂ. ಹಾಂ, ಅದು ಕುಂಭಕಳಿದೆ, ಅಲ್ಲಿ ತೆಕ್ಕನ್ ಟೂ ಇದೆ.
ಮತ್ತು ಒಳಗಡೆ ಕುಂಬಕಲ್ ಮತ್ತು ತೆಕ್ಕಂಟು. ಇದು ಶಾಂಭವಿನಾ?
ಇದು ಶಾಂಭವಿ, ಒಂದು ನಾಲ್ಕು ಕಟಿಂಗ್ಸ್ ಇದೆ ಅಷ್ಟೆ.
ಶಾಂಭವಿ. ಇದು ಬಂದು ತೆಕ್ಕಂಟು.
ತೆಕ್ಕನ್ ಟೂ
ಓಕೆ, ಕೇರಳದಿಂದ ಎಲ್ಲಿಂದ ತಂದಿದ್ದು?
ಕೇಳಿ.
ಕೇರಳ. ಇದು ಕುಂಬಕಲ್.
ಇದು ಕುಂಬಕಲ್.
ಎಲ್ಲ ತೋಟಕ್ಕೆ ಪ್ಲಾಂಟಿಂಗ್ ಏನಾ?
ಹಾಂ
ನೋಡಿ, ನರ್ಸರಿ ಮಾಡೋರು ಯಾರಾದರೂ ಮಾಡ್ಕೊಳ್ಳೋದಾದರೆ ಈ ಥರ ಮಾಡ್ಕೋಬೋದು. ಅಂದರೆ ಡೈರೆಕ್ಟ್ ಬುಟ್ಟಿ ತಂದು ಈ ಥರ ಪ್ಲಾಂಟ್ ಮಾಡೋದಲ್ಲ,
ಹಾಂ ಡೈರೆಕ್ಟ್ ಬುಟ್ಟಿ ತಂದು ಪ್ಲ್ಯಾಂಟ್ ಮಾಡೋದು.
ನೆಲಕ್ಕೆ ಪ್ಲಾಂಟ್ ಮಾಡಿಬಿಟ್ರೆ ಆಮೇಲೆ ಹಬ್ಕೊಂಡು ಹೋದಂಗೆ.
ಹಾಂ, ಈ ವರ್ಷ ಇಲ್ಲಿ ಕಟ್ಟಿಂಗ್ ಮಾಡಿದ್ದೀವಿ. ಇಲ್ಲಿ
ಹಾಂ
ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಕಟ್ಟಿಂಗ್ ಮಾಡಿರ್ತೀನಿ. ಇಲ್ಲಿ ಕಟ್ಟಿಂಗ್ ಮಾಡಿದ್ದೀವಿ ನಾವು.
ಹಾಂ, ಈ ವರ್ಷ. ಹಾಂ, ಅಲ್ಲಿಗೆ.
ಹಾಂ, ಇದು ಬೇರೆ ಕಡೆಯಿಂದ ಚಿಗುರು ಬಂದಿದೆ.
ಹ್ಞೂ, ಚಿಗುರು ಬಂದಿರೋದು ಮತ್ತೆ. ಇದು ಮತ್ತೆ ಯಾವಾಗ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಕಟಿಂಗ್ ಮಾಡೋದಾ?
Next year cutting
full ಹಬ್ಬುತ್ತೆ ಅವಾಗ.
ಮತ್ತೆ ತುಂಬ ಹಬ್ಬ ಇರುತ್ತೆ ಆಗ.
ಈಗ ಇದರಲ್ಲಿ ಹೆಂಗೆ ಕಟಿಂಗ್ ಮಾಡ್ತೀರಾ ಹೆಂಗೆ ಹೇಳ್ಕೊಡಿ. ಈಗ ಕಟಿಂಗ್ ಮಾಡೋದು ಯಾವ ರೀತಿ?
ಇಲ್ಲಿ ಸ್ಲ್ಯಾಂಟ್ ಕಟಿಂಗ್ ಮಾಡ್ತೀವಿ ಮೇಲೆ, ಏಕೆಂದರೆ ಮೇಲೆ ನೀವು ನೀರು ಬಿದ್ದಾಗ ಅದು ನಿಲ್ಲಬಾರ್ದು, ನಿಂತರೆ ಅಲ್ಲೇ ಕೊಳ್ತೋಗುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ,
ಕೆಳಗಡೆ ಫ್ಲ್ಯಾಟ್ ಕಟಿಂಗ್.
Flat cutting.
ಹಾಂ, ಅದಕ್ಕೆ ಒಂದೊಂದೇ ಗಣಿಗೆ.
ಈಗ ಬರೀ ಒಂದೊಂದೇ ಗೆಣ್ಣೆ ಕಟ್ ಮಾಡೋದು ನೀವು. ಈಗ ಇಲ್ಲಿ ಕಟ್ ಮಾಡಿದ್ರೆ
ಇಲ್ಲಿಗೆ ಸ್ಲ್ಯಾಂಟ್, ಇಲ್ಲಿಗೆ ಫ್ಲ್ಯಾಟ್ ಕಟಿಂಗ್, ಇಲ್ಲಿಗೆ ರೂಟಿಂಗ್ ಪೌಡರ್ನ ಹಾಕ್ತೀವಿ.
ಹಾಂ ಫ್ಲ್ಯಾಟ್ ಕಟಿಂಗು ಹಾಕ್ತೀರಾ?
ಹಾಕ್ಬಿಟ್ಟು
ರೂಟಿಂಗ್ ಪೌಡ್ರ್ ಹಾಕಿದ್ರೆ ಚಿಗುರು ಬಂದು ಬೇರೆ ಬಂದೇ ಬರುತ್ತೆ.
ಬರುತ್ತೆ ಬರುತ್ತೆ ಮಾಮೂಲಿ ನೀವು ಮಾಡೋದಕ್ಕಿಂತನೂ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ, ರೂಟಿಂಗ್ ಪೌಡ್ರ್ ಹಾಕೋದ್ರಿಂದ.
ಹಾಂ,
ಅಂದರೆ ಈ ಥರ ಮಾಡೋದ್ರಿಂದ, ಬರೀ ಸಿಂಗಲ್ ನೋಡ್ ಕಟಿಂಗ್ ಮಾಡೋದ್ರಿಂದ ಜಾಸ್ತಿ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು.
ಅಂದರೆ ಜಾಸ್ತಿ ನಿಮಗೆ ಬುಟ್ಟಿ ಸಿಗುತ್ತೆ. ಹಾಂ, ಜಾಸ್ತಿ ಬುಟ್ಟಿ ಸಿಗುತ್ತೆ ನಿಮಗೆ.
ಓಕೆ, ಇನ್ನು ಬಾಕಿ ತಳಿಗಳು ಅಷ್ಟು ಬೆಳೆದಿಲ್ವಾ? ಇಷ್ಟೇನಾ ಈಗಿರೋದಿಷ್ಟು? ಸದ್ಯಕ್ಕೆಲ್ಲ ನಿಮ್ಮ ತೋಟಕ್ಕೆ ಪ್ಲಾಂಟಿಂಗಿಗೆ ಮಾಡಿರೋದು.
ನಮ್ಮ ತೋಟಕ್ಕೆ
ಇದೆಲ್ಲದು ತೋಟದ್ದು ಲೈವ್ ತೋರಿಸ್ತೀರಾ ಹೆಂಗೆ ಬಂದಿದೆ ಫಸ್ಲು ಅಂತ?
ಬನ್ನಿ.